ನಮಸ್ತೆ ಫ್ರೆಂಡ್ಸ್, V Fashion ಚಾನಲ್ಗೆ ಸ್ವಾಗತ. ನಾನು vijayalakshmi. ಸೊ ಇವತ್ತಿನ ಟಾಪಿಕ್ ಬಂದು ಬ್ಲೌಸ್ ಕಟ್ಟಿಂಗು. ತುಂಬ ಹೆವಿ ಸೈಜು, ಹಾಗೆ ಬ್ರಷ್ ಪಾರ್ಟ್ ಬಂದು ಹೆವಿ ಇದೆ. ಸೊ ಈ ರೀತಿ ಬಂದಾಗ ನಾವು ಯಾವ ರೀತಿ ಬ್ಲೌಸ್ನ ಕಟ್ಟಿಂಗ್ ಮಾಡ್ಕೊಳ್ಳೋದು ಅಂತ. ಸೊ ಇದು ಚೆಸ್ಟ್ ಮೆಷರ್ಮೆಂಟ್ ಬಂದು 46, ಬ್ರಸ್ಟ್ ಮೆಷರ್ಮೆಂಟ್ ಬಂದು 48, ವೇಸ್ಟ್ ಮೆಷರ್ಮೆಂಟ್ ಬಂದು 39. ಸೊ ಇದು ಹೆವಿ ಸೈಜು. ಬಟ್ ಇವ್ರದ್ದು ಏನಾಗಿದೆ ಅಂದರೆ ಸ್ವಲ್ಪ ಅಬ್ನಾರ್ಮಲ್ ಅಂತಂದರೆ ಕಂಕ್ಳ ಹತ್ರ ಎಲ್ಲ ಶೇಪು ದೊಡ್ಡದಿದೆ, ಹಾರ್ಮೋನ್ ರೌಂಡ್ ದೊಡ್ಡದಿದೆ ಒಂದು. ಇನ್ನೊಂದು ಬ್ರಸ್ಟ್ ಪಾರ್ಟ್ ಅಂತ ಏನು ಬರುತ್ತೆ, ಸೊ ಅದು ಸ್ವಲ್ಪ ದೊಡ್ಡದಾಗಿದೆ. ಸೊ ಅವರಿಗೆ ಫ್ರೀಯಾಗಿ ಬ್ಲೌಸ್ ಹೊಲಿಬೇಕು. ಸೊ ಹೇಗೆ ಹೊಲಿಯೋದು ಅಂತ ಇವತ್ತಿನ ಟಾಪಿಕ್ಕು. ಸೊ ಬನ್ನಿ ಟಾಪಿಕ್ ಶುರು ಮಾಡೋಣ. ಶುರು ಮಾಡೋಕ್ಕೆ ಮುಂಚೆ ಇನ್ನೂ ಹೊಸದಾಗಿ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ತೀರಾ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಸೊ ಬನ್ನಿ, ನಾನು ಇದಕ್ಕೆ ಲೈನಿಂಗ್ ತೊಗೊಂಡಿದ್ದೀನಿ. ಸೊ ಫಸ್ಟು ನಾವು ಲೈನಿಂಗ್ ಮೇಲೆ ಮಾರ್ಕ್ ಹಾಕ್ಕೊಳ್ಳೋಣ. ಸೊ ಲೈನಿಂಗ್ ಬಂದು ಚೆಸ್ಟ್ ಮೆಷರ್ಮೆಂಟ್ ಬಂದು 46 ಇಂಚು. ಸೊ 4ರಿಂದ ಡಿವೈಡೆಡ್ ಬೈ ಮಾಡಿದಾಗ ನಮಗೆ ಸಿಗುತ್ತೆ 11.5. ಸೊ 11.5ಗೆ 3 ಇಂಚು ಸೇರಿಸ್ಕೊಳ್ಬೇಕು, 14.5 ಆಗುತ್ತೆ. ಅಗಲ ಬಂದು 14.5 ತೊಗೊಳ್ಬೇಕು. 11.5ಗೆ 3 ಇಂಚು ಎಕ್ಸ್ಟ್ರಾ ತೊಗೊಂಡಿದ್ದೀನಿ, 14.5 ಇಂಚು ತೊಗೊಂಡಿದ್ದೀನಿ. ಸೊ ಈಗ ಇದನ್ನು ನಾನು ಕಟ್ ಮಾಡ್ಕೊಳ್ತೀನಿ. ಸೊ ಅಗಲ ಬಟ್ಟೆ ತೊಗೊಂಡು ನಾನು ಕಟ್ ಮಾಡ್ಕೊಂಡಿದ್ದೀನಿ. ಸೊ ಬ್ಯಾಕ್ಗೆ ನಾನು ಆಲ್ರೆಡಿ ಲೆಂತ್ ತೊಗೊಂಡಿದ್ದೀನಿ. ಸೊ ರೆಡಿ ಇವರಿಗೆ ನಾನು 16 ಇಂಚು ಉದ್ದ ಇಡ್ತಾ ಇದ್ದೀನಿ. ರೆಡಿನೇ 16 ಇಂಚು. ಸೊ ಅದಕ್ಕೆ 1 ಇಂಚು ಸೇರಿಸಿ ನೋಡಿ, ನಾನು ಬ್ಯಾಕ್ ಪಾರ್ಟ್ಗೆ 17 ಇಂಚು ತೊಗೊಂಡಿದ್ದೀನಿ. 16ಕ್ಕೆ 1 ಇಂಚು ಸೇರಿಸಿ 17 ಇಂಚು. ಫ್ರಂಟ್ಗೆ ಎಕ್ಸ್ಟ್ರಾ ತೊಗೊಳ್ಬೇಕಾಗತ್ತೆ. ಸೊ ಅದನ್ನು ನಾನು ಫ್ರಂಟ್ ಪಾರ್ಟ್ ಕಟಿಂಗ್ ಮಾಡುವಾಗ ಹೇಳ್ತಾ ಇದ್ದೀನಿ. ಸೊ ಇವಾಗ ಬ್ಯಾಕ್ ಪಾರ್ಟ್ ಮಾತ್ರ ನಾನು ನಿಮ್ಗೆ ಹೇಳ್ತಾ ಇರೋದು. ಸೊ ನಾನು back separate, front separate cut ಮಾಡ್ಕೊಳ್ಳೋದು. ಸೊ ನಾನು ಇವರಿಗೆ ಶೋಲ್ಡರ್ ಎಷ್ಟು ಇಡ್ತೀನಿ ಅಂತ. ಸೊ ಇವ್ರದ್ದು ಬ್ಯಾಕಲ್ಲಿ ಡೀಪ್ ಬಂದು 10 ಇಂಚಿದೆ. ಸೊ ಆದರೂ ನಾನು ಇವ್ರಿಗೆ ಶೋಲ್ಡರ್ 6.5 ಇಡ್ತಾ ಇದ್ದೀನಿ. ಸೊ ನಿಮಗೆ ಗೊತ್ತು ನಾನು ಡೀಪ್ ನೆಕ್ ಜಾಸ್ತಿ ಬಂದಾಗ ಶೋಲ್ಡರ್ ಕಡಿಮೆ ಇಡ್ತೀನಿ ಅಂತ. ಬಟ್ ಇವ್ರದ್ದು 46 ಇಂಚು ಹೆವಿ ಸೈಜು. ಹಾಗೆ ಇವರು ಶೋಲ್ಡರ್ ಮತ್ತು ಅಗಲ ಇದೆ, ಬೆನ್ನು ಅಗಲ ಇದೆ. ಒಂದು 46 ಇಂಚ್ ಹೆವಿ ಸೈಜ್ ಒಂದು 2 ಪಾಯಿಂಟ್ ಆಯಿತು. ಸೊ 10 ಇಂಚು ಡೀಪ್ ನೆಕ್ ಆದರೂ ನಾನು ಇವ್ರಿಗೆ 6.5 ಇಂಚ್ ಇಡ್ತೀನಿ. ಯಾಕಂದರೆ ಇವರು ತುಂಬ ದಪ್ಪ ಇದ್ದಾರೆ. ಸೊ ನೀಟಾಗಿ ಕಂಫರ್ಟಬಲ್ ಆಗಿ ಕೂತ್ಕೊಬೇಕು, ಹಾಗೆ ಫ್ರೀಯಾಗೂ ಕೂತ್ಕೊಬೇಕು. ಸೊ ಹಾಗಾಗಿ 6.5 ಇಂಚು. ಇದು ಬಂದು ಸ್ವಲ್ಪ ಬೇರೆ ಬ್ಲೌಸ್ಗಳ ಥರ ನಾವು ಮ್ಯಾಚ್ ಮಾಡೋಕ್ಕಾಗಲ್ಲ. ಸೊ ಇವರು ಅಂದರೆ ಇವಾಗ 38, 36 ಅಂದರೆ ಒಂದು ನಾರ್ಮಲ್ ಆಗಿರ್ತಾರೆ, 46 ಅಂದರೆ ನಾರ್ಮಲ್ ಆಗಿರ್ತಾರೆ. ಬಟ್ ಇವರು ಹೈಟು ತುಂಬ ಕಡಿಮೆ, ಒಂದು ತುಂಬ ಕಡಿಮೆ ಇದ್ದಾರೆ. ಹೈಟ್ ಕಡಿಮೆ ಇದ್ದಾರೆ ಅಂತ ನಾನು ಬ್ಲೌಸ್ ಲೆಂತ್ನ ಕಡಿಮೆ ಇಟ್ಟಿಲ್ಲ, ಬ್ಲೌಸ್ ಲೆಂತ್ನ 16 ಇಂಚ್ ಇಟ್ಟಿದ್ದೀನಿ. ಏನಕ್ಕಂದರೆ ಸೊ 16 ಇಂಚ್ ಏನಕ್ಕೆ ಇಟ್ಟಿದ್ದೀನಿ ಅಷ್ಟು ಉದ್ದ ಅಂತ ಅಂದರೆ, ಇವ್ರದ್ದು ಬಸ್ಟ್ ಲೈನ್ ಪಾರ್ಟ್ ಬಂದು ಸ್ವಲ್ಪ ಎಕ್ಸ್ಟ್ರಾ ಇದೆ, ಜಾಸ್ತಿ ಇದೆ, ಸ್ವಲ್ಪ ತುಂಬ ಸ್ವಲ್ಪ ಹೆವಿನೇ ಇದೆ. ಸೊ ಹಾಗಾಗಿ ಆ ಬಸ್ಟ್ ಪಾಯಿಂಟ್ ಏನಿದೆ ಕಫು ನೀಟಾಗಿ ಬರಲಿ ಮತ್ತು ಹಾಗೆ ದೊಡ್ಡದಾಗಿ ಬರಲಿ ಅಂತ ಹೇಳ್ಬಿಟ್ಟು ನಾನು ಲೆಂತ್ ಜಾಸ್ತಿ ತೊಗೊಂಡಿದ್ದೀನಿ. ಇಡೀ ಬ್ಲೌಸ್ನ ರೆಡಿ ಲೆಂತೇ ಜಾಸ್ತಿ ತೊಗೊಂಡಿದ್ದೀನಿ. ಸೊ ಕಂಫರ್ಟಬಲ್ ಆಗಿ ಕೂತ್ಕೊಳ್ಳುತ್ತೆ ಈ ರೀತಿ ಮಾಡೋದ್ರಿಂದ. ಸೊ ಹಾಗಾಗಿ ನಾನು ಇಲ್ಲಿ 6.5 ಇಟ್ಟಿದ್ದೀನಿ. ಆರ್ಮೋಲು ಅಷ್ಟೇ 6.5ನೇ ಇಡ್ತಾ ಇದ್ದೀನಿ. ಸೊ ಏನಕ್ಕಂದರೆ ಇವ್ರದ್ದು ಆರ್ಮೋಲ್ ರೌಂಡ್ ಬಂದು 10, 10.5 ಇಂಚಿದೆ. ಸ್ವಲ್ಪ ದಪ್ಪನೇ ಇದ್ದಾರೆ, ಅಂದರೆ ಹ್ಯಾಂಡೆಲ್ಲ ಸ್ವಲ್ಪ ತುಂಬಾ ದಪ್ಪ ಇದೆ ನಾರ್ಮಲ್ಗಿನ್ನ. ಸೊ ಈ ಸೈಜ್ ಅವರಿಗೆ ಹ್ಯಾಂಡ್ ತೋಳಿನ ಸುತ್ತಳತೆ ಎಲ್ಲ ಕಡಿಮೆ ಇರುತ್ತೆ, ಬಟ್ ಇವ್ರದ್ದು ಸ್ವಲ್ಪ ಜಾಸ್ತಿನೇ ಇದೆ. ಸೊ ಹಾಗಾಗಿ ಹಾರ್ಮೋಲ್ ರೌಂಡ್ನ ನಾವು ಜಾಸ್ತಿ ತಗೊಳ್ಳೇಬೇಕು. ಸೊ ಈ ರೀತಿ ಲೈನ್ ಹಾಕೊಳ್ಳಿ. ಸೊ ಈಗ ಇಲ್ಲಿಂದ ಇಲ್ಲಿಗೆ 6.5 ಇಟ್ಟಿದ್ದೀವಲ್ಲ, ಸೊ ಅದೇ 6.5ನ ಇಲ್ಲೂ ಕೂಡ ಇಟ್ಕೊಳ್ಳೋಣ. ಈ ಥರ ಒಂದು ಲೈನ್ ಹಾಕೊಂಬೇಡ. ಸೊ ಇವರಿಗೆ ನಾನು ನೆಕ್ ಅಗಲ ಇಡ್ತಾ ಇರೋದು 3 ಇಂಚು, 3 ಇಂಚು ನೆಕ್ ಅಗಲ ಇಡ್ತಾ ಇದ್ದೀನಿ. ಸೊ ಇಲ್ಲಿಂದ 1.25 ಇಂಚಿಗೆ ಒಂದು ಮಾರ್ಕ್ ಮಾಡಿಕೊಂಡು, ಸೊ ಎದೆಯ ಸುತ್ತಳತೆ 1/4 ಭಾಗ ಅಂದರೆ 11.5 ಇಂಚಿಗೆ ನೋಡಿ ನಾನು ಇಲ್ಲಿ ಮಾರ್ಕ್ ಹಾಕ್ತಾ ಇದ್ದೀನಿ, 2 ಇಂಚು ಸೀಮಿಂಗ್ ಲೈನ್ಸ್ಗೆ. ಸೊ ಇಲ್ಲೇನು ಮಾರ್ಕ್ ಮಾಡಿದ್ದೀವಿ ಬ್ಯಾಕ್ ಹಾರ್ಮೋಲ್ ಶೇಪ್ನ ಕೊಡೋಣ ಈ ರೀತಿ. ಸೊ ಇವ್ರದ್ದು ಡೀಪ್ ಬಂದು ರೆಡಿ 10 ಇಂಚು. ಸೊ ಅದಕ್ಕೆ 1 ಇಂಚು ಅರ್ಧ ಇಂಚು ಸೇರಿಸಿ 10.5 ಇಂಚಿಗೆ ಮಾರ್ಕ್ ಹಾಕ್ತಾ ಇದ್ದೀನಿ. ಸೊ ಇಲ್ಲಿ 3 ಇದೆ, ಇಲ್ಲಿ ನಾನು 3.5 ಇಡ್ತಾ ಇದ್ದೀನಿ. ಸೊ ಈ ರೀತಿ ಒಂದು ಬಾಕ್ಸ್ ಹಾಕ್ಕೊಳ್ಳೋಣ. ಸೊ ಇಲ್ಲಿ ನಾನು ಯಾವುದೇ ಶೇಪ್ ಹಾಕ್ತಾ ಇಲ್ಲ, ಜಸ್ಟ್ ನಾನು ನಿಮಗೆ ತೋರಿಸ್ದೆ ಅಷ್ಟೇ. ನಾನು ಇದಕ್ಕೆ ಸ್ವಲ್ಪ ಡಿಸೈನ್ ಮಾಡ್ತಾ ಇದ್ದೀನಿ. ಸೊ ಅದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಸೊ ಈಗ ಇವ್ರದ್ದು ಸೊಂಟದ ಸುತ್ತಳತೆ, ಸೊ ವೇಸ್ಟ್ ರೌಂಡ್ ಬಂದು 39 ಇಂಚು. ಸೊ 4ರಿಂದ ಡಿವೈಡೆಡ್ ಬೈ ಮಾಡಿದಾಗ 9.75 ಆಗುತ್ತೆ. ಸೊ ಅದಕ್ಕೆ 1 ಇಂಚು ಸೇರಿಸ್ಕೊಳ್ಳಿ ಡಾಟ್ಗೆ, ಬ್ಯಾಕಲ್ಲಿ ಡಾಟ್ ಬರುತ್ತಲ್ಲ, ಸೊ ಅದಕ್ಕೆ ಸೊ 10.75 ಆಗುತ್ತೆ. ಇಲ್ಲೊಂದು ಮಾರ್ಕ್ ಹಾಕೊಳ್ಳೋಣ. ಟೇಪ್ನ ಈ ರೀತಿ ಮಡಚಿ, ಸೊ ಎಲ್ಲಿ ಬರುತ್ತೆ ಅಲ್ಲಿ ಪಾಯಿಂಟ್ ಹಾಕೊಳ್ಳಿ ಡಾಟ್ಗೆ. ಸೊ ಉದ್ದ ನೋಡಿ, ಇದಕ್ಕಿನ್ನ 1 ಇಂಚು, ಇದಕ್ಕೂ ಬ್ಯಾಕ್ ಡಾಟ್ಗೂ 1 ಇಂಚು ಗ್ಯಾಪ್ ಬರೋ ಥರ ನೋಡ್ಕೊಳ್ಳಿ. ಸೊ ನೋಡಿ ನನಗೊಂದು 5 ಇಂಚು ಬರ್ತಾ ಇದೆ. ಸೊ ನಾನು 5 ಇಂಚು ಇಡ್ತಾ ಇದ್ದೀನಿ. ಸೊ ಏನು 1 ಇಂಚ್ ಎಕ್ಸ್ಟ್ರಾ ತೊಗೊಂಡಿದ್ದೆ, ಈ ಕಡೆ ಹಾಫ್ ಇಂಚು, ಈ ಕಡೆ ಹಾಫ್ ಇಂಚು ಡಾಟ್ಸ್ ಮಾರ್ಕ್ ಹಾಕೊಳ್ಳೋಣ ಈ ರೀತಿ. ಸೊ ಇಲ್ಲಿಂದ ಸಿಮ್ಮಿಂಗ್ ಲೈನ್ಸ್ಗೆ 2 ಇಂಚು. ಸೊ ಈಗ ಈ ಲೈನ್ಗಳನ್ನ ಸೇರಿಸ್ಕೊಳ್ಳೋಣ. ಸೊ ಈ ಬ್ಯಾಕ್ ಪಾರ್ಟ್ನ ಕಟ್ ಮಾಡ್ಕೊಂಬಿಡೋಣ.
ಸೊ ಇಷ್ಟೇ. ಸೊ ಬನ್ನಿ ಇವಾಗ ಫ್ರಂಟ್ ಪಾರ್ಟ್ನ ಮಾರ್ಕ್ ಹಾಕ್ಕೊಳ್ಳೋಣ. ನೋಡಿ, ಸಾಮಾನ್ಯ ಈ ಸೈಜಿಗೆಲ್ಲ 1.25 ಅಥವಾ ನಿಮ್ಮ ಓಕೆ ಅಂದರೆ 1.5 ಇಂಚು ತೊಗೊಂಡ್ರು ಲೈನಿಂಗ್ನ 1.5 ಮೀಟ್ರ್ ತೊಗೊಂಡ್ರು ಲೈನಿಂಗು ಪರವಾಗಿಲ್ಲ, ತೊಗೊಳ್ಳಿ, ಪ್ಯಾಚ್ ಹಾಕೋದು ತಪ್ಪುತ್ತೆ. ಸೊ ನನ್ನ ಹತ್ರ ಆಲ್ರೆಡಿ ಇತ್ತು, ಸೊ ಹಾಗಾಗಿ ನಾನು ಬೇರೆ ಲೈನಿಂಗ್ ತೊಗೊಳಕ್ಕೆ ಹೋಗಿಲ್ಲ. ರೀಚಬಲ್ ಕಲರ್ ಲೈನಿಂಗ್ ಮಿಕ್ಕಿರುತ್ತಲ್ಲ, ಸೊ ಅದನ್ನು ನಾನು ಇಲ್ಲಿ ಪ್ಯಾಚ್ ಹಾಕ್ಕೊಂಡಿದ್ದೀನಿ. ಸೊ ನಾನು ತೊಗೊಂಡಿರೋದು 1 ಮೀಟ್ರು. ಸೊ ನೀವು ತೊಗೊಳ್ಳೋವಾಗ ಈ ಸೈಜ್ಗೆ 1.25 ಮೀಟ್ರು ಮಿನಿಮಮ್ ನೀವು ಲೈನಿಂಗ್ ತೊಗೊಳ್ಳಿ, ಅವಾಗ ಪ್ಯಾಚ್ ಹಾಕೋದು ತಪ್ಪುತ್ತೆ. 1.5 ತೊಗೊಂಡ್ರು ಓಕೆ ಬಿಗಿನರ್ಸು. ಸೊ ನೋಡಿ, ಬ್ಯಾಕ್ಗೆ 16 + 1 ಇಂಚ್ ಸೇರಿಸಿ 17 ಇಂಚ್ ಇಟ್ಟಿದೆ. ಫ್ರಂಟ್ಗೆ 16 + 2.5 ಇಂಚು 18.5 ಇಂಚು ತೊಗೊಂಡಿದ್ದೀನಿ. ಇಲ್ಲೊಂದು ಹಾಫ್ ಇಂಚು ಲೈನ್ ಹಾಕ್ಕೊಂಬಿಡಿ ಹುಕ್ಪಟ್ಟಿ ಕಾಜಾಪಟ್ಟಿಗೆ ಅಂತ. ಸೊ ಈ ರೀತಿ ಲೈನ್ ಹಾಕ್ಕೊಂಡು ಇರೋದ್ರಿಂದ ಬ್ಲೌಸಲ್ಲಿ ಸೆಂಟರಲ್ಲಿ ಗ್ಯಾಪ್ ಅನ್ನೋದು ಬರಲ್ಲ. ಆವಾಗ ಫಿನಿಶಿಂಗ್, ಬ್ಲೌಸ್ ಫಿನಿಶಿಂಗ್ ನೀಟಾಗಿ ಬರುತ್ತೆ. ಸೊ ಇನ್ನೇನೇ ನೀವು ಮಾರ್ಕ್ ಹಾಕಿದ್ರು ಈ ಲೈನಿಂದ ಆ ಕಡೆ ಮಾರ್ಕ್ ಹಾಕಬೇಕು. ಈ ಲೈನಿಂದ ಒಳಗಡೆ ಏನು ಹಾಫ್ ಇಂಚ್ ಬಟ್ಟೆ ಇದೆ, ಸೊ ಅದನ್ನು ನೀವು ಲೆಕ್ಕಕ್ಕೆ ತೊಗೊಳ್ಬಾರ್ದು. ಸೊ ಏನು ನಾವು ಫ್ರಂಟಲ್ಲಿ ಇಟ್ಟಿದ್ವಿ same to same measure, sorry back ಪಾರ್ಟಲ್ಲಿ ಏನು ಶೋಲ್ಡರ್ ಆರ್ಮೋಲೆಲ್ಲ ಇಟ್ಟಿದ್ವಿ ಸೇಮ್ ಟು ಸೇಮ್ ಇಲ್ಲೂ ಕೂಡ ಅಷ್ಟೇ 6.5 ಇಂಚು ಶೋಲ್ಡರ್, ಆರ್ಮ್ ಹೋಲ್ 6.5 ಇಂಚು. ಸೊ ಇಲ್ಲಿಂದ ಇಲ್ಲಿ 6.5 ಇಂಚು ಏನು ಮಾರ್ಕ್ ಹಾಕಿದ್ವಿ ಅದೇ 6.5 ಇಂಚು ಇಲ್ಲೂ ಕೂಡ ಮಾರ್ಕ್ ಹಾಕೊಳ್ಳೋಣ. ಈ ರೀತಿ ಎದೆಯ ಸುತ್ತಳತೆಯ ನಾಲ್ಕನೇ ಒಂದು ಭಾಗ ಅಂದರೆ 11.5 ಇಂಚು, 11.5 ಇಂಚು ಮಾರ್ಕ್ ಹಾಕೊಳ್ಳಿ. ಒಂದು ಹಾಫ್ ಇಂಚ್ ಎಕ್ಸ್ಟ್ರಾ ತಗೊಳ್ಳಿ, ಏನಕ್ಕಂದರೆ ಡಾಟ್ ಬರುತ್ತಲ್ಲ ಫ್ರಂಟಲ್ಲಿ, ಸೊ ಆ ಡಾಟ್ಗೆ ಈ ಹಾಫ್ ಇಂಚು ಕವರ್ ಆಗುತ್ತೆ. ಸೊ ಇಲ್ಲಿಂದ 3/4 ಇಂಚಿಗೆ ಮಾರ್ಕ್ ಹಾಕ್ಕೊಂಡು ಫ್ರಂಟ್ ಹಾರ್ಮೋಲ್ ಶೇಪ್ ಕೊಡಿ. ನೋಡಿ, ಇಲ್ಲಿ ಹಾಫ್ ಇಂಚು ಶೋಲ್ಡರ್ ಜಾಯ್ನಿಂಗಿಗೆ ಬಿಟ್ಬಿಡಿ. ಟೇಪ್ನ ನೋಡಿ ಈ ರೀತಿ ಇಟ್ಕೊಳ್ಳಿ, ಟೇಪ್ನ ಈ ರೀತಿ ಮಡ್ಚ್ಕೊಳ್ಳಿ. ಸೆಂಟರಲ್ಲಿ ಎಲ್ಲಿ ಬರುತ್ತೆ ಸೊ ಅಲ್ಲಿ ಮಾರ್ಕ್ ಹಾಕ್ಕೊಂಡು ಒಂದು ಹಾಫ್ ಇಂಚು ಆಚೆ ಬನ್ನಿ, ಹಾಫ್ ಇಂಚು ಸಾಕು. ಒಂದು ನೋಡಿ ಈ ಪಾಯಿಂಟ್ಸ್ನ ಸೇರಿಸಿ ಈ ರೀತಿ. ಸೊ ನೆಕ್ ಅಗಲ ಬಂದು 3 ಇಂಚು, ಬ್ಯಾಕಲ್ಲಿ ಏನಿಟ್ಟಿದ್ವಿ ಸೇಮ್ ಟು ಸೇಮ್ ಫ್ರಂಟಲ್ಲೂ ಇಟ್ಕೊಳ್ಳೋಣ. ನೆಕ್ ಡೀಪ್ ಬಂದು ಫ್ರಂಟ್ ಮುಂಭಾಗದ ಕತ್ತಿನ ಉದ್ದ, ಫ್ರಂಟ್ ನೆಕ್ ಡೀಪ್ ರೆಡಿ 7.5 ಇಂಚು. ಸೊ ಅದಕ್ಕೆ ಅರ್ಧ ಇಂಚು ಸೇರಿಸಿ 8 ಇಂಚಿಗೆ ಮಾರ್ಕ್ ಹಾಕ್ತಾ ಇದ್ದೀನಿ. ಸೊ ಇಲ್ಲಿ 3 ಇಂಚ್ ಇಟ್ಟಿದೆ, ಸೊ ಅದೇ 3 ಇಂಚು ಇಲ್ಲೂ ಕೂಡ ಇಡ್ತಾ ಇದ್ದೀನಿ. ಸೊ ಈ ರೀತಿ ಇಟ್ಟು ಒಂದು ಲೈನ್ ಹಾಕೊಂಡ್ಬಿಡೋಣ.
ಸೊ ಈ ರೀತಿ ಒಂದು ಆಕಾರ ಕೊಡಿ, ರೌಂಡ್ ಶೇಪ್ ಕೊಡ್ತೀರಾ, ಯಾವ ಶೇಪ್ ಕೊಡ್ತೀರಾ ಕೊಡಿ. ನಾನು ಇಲ್ಲಿ ರೌಂಡ್ ಶೇಪ್ ಕೊಡ್ತಿದ್ದೀನಿ. ಸೊ ಇಷ್ಟ ಆಯಿತು. ಈಗ ಬಸ್ಟ್ ಪಾಯಿಂಟು. ಸೊ ಮೇಯ್ನ್ ಇರೋದೇ ಇದರಲ್ಲಿ ಬ್ರಸ್ಟ್ ಪಾಯಿಂಟು. ಸೊ ಅದು ಬಂದು ಇವ್ರದ್ದು ದೊಡ್ಡದಿದೆ. ಸೊ ಯಾವ ರೀತಿ ಹಾಕೊಳ್ಳೋದು ಅಂತ ನೋಡಿ. ಇಲ್ಲಿಂದ ನಿಮ್ಮ ಹತ್ರ ಎಕ್ಸಾಕ್ಟ್ ಬಸ್ಟ್ ಪಾಯಿಂಟ್ ನಿಮ್ಮ ಹತ್ರ ಮೆಷರ್ ಇದ್ದರೆ ಖಂಡಿತ ಯೂಸ್ ಮಾಡ್ಕೊಳ್ಳಿ. ಅಂದರೆ ಶೋಲ್ಡರಿಂದ ಬಸ್ಟ್ ಪಾಯಿಂಟ್ ಏನಿದೆ ಅಥವಾ ನಿಪ್ಪಲ್ ಪಾಯಿಂಟ್ ಏನಿದೆ ಅಲ್ಲಿಗೆ ಎಷ್ಟು ಬರುತ್ತೆ, ಸೊ ಅಷ್ಟಕ್ಕೆ ಹಾಫ್ ಇಂಚು ಸೇರಿಸ್ಕೊಂಡು ಮಾರ್ಕ್ ಹಾಕ್ಕೊಳ್ಳೋದು. ಸೊ ನೋಡಿ, ಇವಾಗ ನನ್ನ ಹತ್ರ ಅದು ಎಕ್ಸಾಕ್ಟ್ ಮೆಷರ್ಮೆಂಟ್ ಇಲ್ಲ. ಸೊ ಫಾರ್ಮುಲಾ ನಾನು ಎಲ್ಲ ವಿಡಿಯೋಸ್ನಲ್ಲೂ ನಾನು ತೋರಿಸ್ಕೊಟ್ಟಿದ್ದೀನಿ ಫಾರ್ಮುಲಾ. ಎದೆಯ ಸುತ್ತಳತೆಯ ನಾಲ್ಕನೇ ಒಂದು ಭಾಗ ಫಾರ್ಮುಲಾ ಇದು, ಬಸ್ಟ್ ಪಾಯಿಂಟ್ಗೆ ಫಾರ್ಮುಲಾ. ಎದೆಯ ಸುತ್ತಳತೆಯ ನಾಲ್ಕನೇ ಒಂದು ಭಾಗ ಅಂದರೆ 11.5 ಇಂಚು. ಸೊ ಇದಕ್ಕೆ ನಾನು 1.5 ಇಂಚ್ ಆ್ಯಡ್ ಮಾಡಿ 13 ಇಂಚಿಗೆ ಮಾರ್ಕ್ ಹಾಕ್ತಾ ಇದ್ದೀನಿ. ನೋಡಿ, 13 ಇಂಚು. ನೀವು ಕೇಳ್ಬೋದು, ಮೇಡಮ್ ಹೈಟ್ ಕಡಿಮೆ ಇದ್ದಾರೆ, ಸೊ ಬಸ್ಟ್ ಪಾಯಿಂಟು 13 ಇಂಚು ಬರುತ್ತಾ ಅಂತ. ಸೊ 13 ಇಂಚು 100% ಬರುತ್ತೆ. ಏನಕ್ಕಂದರೆ ಇವ್ರದ್ದು ಬಸ್ಟ್ ಪಾಯಿಂಟ್ ಬಂದು ದೊಡ್ಡದಿದೆ. ಸೊ ನಾನು ನಿಮಗೆ ಒಂದು ಎಕ್ಸಾಂಪಲ್ ತೋರಿಸ್ತೀನಿ. ಸೊ ನೋಡಿ, ನಾನು ಇಲ್ಲೊಂದು ಗೊಂಬೆ ತೊಗೊಂಡಿದ್ದೀನಿ. ನಾವಿವಾಗ ಬಸ್ಟ್ ಪಾಯಿಂಟ್ ಹೇಗೆ ತೊಗೊಳ್ಳೋದು ಅಂತ ತೋರಿಸ್ತೀನಿ ನಿಮಗೆ. ಎಕ್ಸಾಕ್ಟ್ ಮೆಷರ್ಮೆಂಟ್ ತೋರಿಸ್ತೀನಿ. ನೋಡಿ, ಇದು ಬಂದು ಶೋಲ್ಡರಿಂದ ಬಸ್ಟ್ ಪಾಯಿಂಟು ಎಲ್ಲಿಗೆ ಬರುತ್ತೆ, ಬಸ್ಟ್ ಪಾಯಿಂಟ್ ಅಥವಾ ನಿಪ್ಪಲ್ ಪಾಯಿಂಟ್ ಲೈನ್. ನೋಡಿ ನೋಡಿ, ಈ ಗೊಂಬೆಗೆ ಬಂದು 9 ಇಂಚಿಗೆ ತೋರಿಸ್ತಾ ಇದೆ. ಇದಕ್ಕೆ ಅರ್ಧ ಇಂಚು ಸೇರಿಸಿ ಹಾಕೊಳ್ಳೋದು. ಸೊ ಈಗ ನಾನು ತೋರಿಸ್ತಾ ಇರೋದು ಬಂದು ಹೆವಿ ಸೈಜು. ಅವ್ರದ್ದು ಏನಾಗುತ್ತೆ, ಈ ಕಫ್ ಅನ್ನೋದು ದೊಡ್ಡದಿರುತ್ತೆ. ಸೊ ಆವಾಗ ನಾವು ಟೇಪಲ್ಲಿ ಹಿಂಗೆ ಮೆಷರ್ ಮಾಡ್ತಾ ಕಫ್ ಅನ್ನೋದು ದೊಡ್ಡದು ಬಂದಾಗ ಇದು ಟೇಪ್ ಹಿಂಗೆ ಉಬ್ಬಿ ಹಿಂಗೆ ಬರುತ್ತೆ. ಟೇಪ್ ಅಂತ ಅಲ್ಲ, ಬ್ಲೌಸು ಈ ರೀತಿ ಉಬ್ಕೊಂಡು ಹಿಂಗೆ ಬರುತ್ತೆ. ಸೊ ಆ ರೀತಿ ಬಂದಾಗ ನೋಡಿ, ಈ ಹೈಟ್ ಅನ್ನೋದು ಬರುತ್ತಲ್ಲ, ಸೊ ಇದು ಇನ್ಕ್ರೀಸ್ ಆಗುತ್ತೆ. ಸೊ ಇನ್ಕ್ರೀಸ್ ಆದಾಗ ಅದೇನಾಗುತ್ತೆ, ಆಟೋಮೆಟಿಕ್ ಆಗಿ ಈ ಬಸ್ಟ್ ಪಾಯಿಂಟ್ ಅನ್ನೋದು ದೊಡ್ಡದಾಗುತ್ತೆ. ಸೊ ನೋಡಿ ಈ ರೀತಿ. ಸೊ ಅರ್ಥ ಆಯ್ತು ಅಂದ್ಕೊಳ್ತೀನಿ. ನೋಡಿ, ಈ ಗೊಂಬೆಗೆ ಬರ್ತಾ ಇರೋದು 9.5 ಇಂಚು. ಸೊ ಅವ್ರದ್ದು ರಿಯಲ್ ಏನಿವಾಗ 46 ಇಂಚು ಹೆವಿ ಸೈಜ್ ಇದೆ. ಸೊ ಅವ್ರದ್ದು 13 ಇಂಚು. ಸೊ ಈ ರೀತಿ ಬಸ್ಟ್ ಪಾಯಿಂಟ್ ಇಟ್ಟು ನಾವು ಡಾಟ್ಸ್ನ ಮಾರ್ಕ್ ಹಾಕೋದ್ರಿಂದ ಈ ಕಫ್ ಅನ್ನೋದು ನೀಟಾಗಿ ಬಂದು ಕಂಫರ್ಟಬಲ್ ಆಗಿ ಕೂತ್ಕೊಳ್ಳುತ್ತೆ. ಸೊ ಹಾಗಾಗಿ ಇವಾಗ ನಾನು ತೋರಿಸಿದ್ನಲ್ಲ, ಸೊ ಹಾಗಾಗಿ ಇವ್ರದ್ದು ಏನು ಕಫ್ ಅನ್ನೋದು ಬರುತ್ತೆ, ಸೊ ಅದು ಹಿಂಗೆ ಉಬ್ಬಿದಾಗ ಟೇಪು ನಾವು ಬಾಡಿ ಮೆಷರ್ಮೆಂಟಲ್ಲಿ ತಗೊಂಡಾಗ ಹಿಂಗೆ ಬಂದು ಹಿಂಗೆ ಬರುತ್ತೆ. ಸೊ ಬಂದಾಗ ಅದೇನು ಕಫ್ ಕವರ್ ಆಗುತ್ತಲ್ಲ, ಸೊ ಹಾಗಾಗಿ 13 ಇಂಚು ಬರುತ್ತೆ. ಸೊ 13 ಇಂಚು ಆರಾಮ್ಸೆ ಇಡ್ಬೋದು, ಏನು ತೊಂದರೆ ಇಲ್ಲ. ಸೊ ನೋಡಿ, 13 ಇಂಚಿಗೆ ಒಂದು ಲೈನ್ ಹಾಕಿದ್ದೀನಿ. ಸೊ ಇದಾದಮೇಲೆ ಇದ್ರ ಕೆಳಗಡೆ 2.5 ಇಂಚಿಗೆ ಇನ್ನೊಂದು ಮಾರ್ಕ್ ಹಾಕೊಳ್ಳಿ. ಸೊ ಇದು ಬಂದು ಅಂಡರ್ ಬ್ರಸ್ಟ್ ಲೈನ್. ಸೊ ನೋಡಿ, chest line, breast line, under breast line, ಇದು ವೇಸ್ಟ್ ಲೈನ್. ಸೊ ನೋಡಿ, ಇಲ್ಲಿ ಬಂದು ನಿಪ್ಪಲ್ ಪಾಯಿಂಟ್ ಲೈನ್ ಕರೆಕ್ಟಾಗಿ ಬಂದರೆ ಈ ಸುತ್ತಲೂ ಕಫು ಮಾರ್ಕು ಹಾಕೊಳ್ಬೋದು.
ಸೊ ಈಗ ಬ್ರಸ್ಟ್ ಪಾರ್ಟು ಎದೆ ಸುತ್ತಳತೆಯ 1/4 ಭಾಗ ಅಂದರೆ 11.5ಗೆ 1 ಇಂಚು ಸೇರಿಸ್ಕೊಳ್ಳಿ, 12.5 ಇಂಚಿಗೆ ಮಾರ್ಕ್ ಹಾಕೊಳ್ಳಿ. ಸೊ ಬಸ್ಟ್ ಪಾಯಿಂಟ್ ದೊಡ್ಡದಿದೆ. ಸಾಮಾನ್ಯ ನಾನು ಎಲ್ಲ ಬ್ಲೌಸ್ಗೆ 3/4 ಇಂಚ್ ಹೇಳ್ತಿದ್ದೆ. ಸೊ ಇಲ್ಲಿ ನಾನು 1 ಇಂಚು ಹೇಳ್ತಾ ಇದ್ದೀನಿ. ಸೊ ಅದೇ ಮಾರ್ಕ್ನ ಇಲ್ಲೂ ಕೂಡ ಹಾಕೊಳ್ಳಿ, 12.5 ಇಂಚು. ಸೊ ಹಾಗೆ ಇಲ್ಲೂ ಕೂಡ ಹಾಕೊಳ್ಳಿ. ಸೊ ಹಾಕ್ಕೊಂಡು ನೋಡಿ, ಈ ಪಾಯಿಂಟ್ಸ್ ಎಲ್ಲ ಒಂದೇ ಲೈನ್ ಮೇಲೆ ಬರಬೇಕು, ಈ ರೀತಿ ಮಾರ್ಕ್ ಹಾಕೊಳ್ಳಿ. ಸೊ ಇಲ್ಲಿಂದ 2 ಇಂಚು ಸೀಮಿಂಗ್ ಲೈನ್ಸು. ಸೊ ಎಕ್ಸಾಕ್ಟ್ ಆಗಿದೆ. ಸೊ ಈ ರೀತಿ ಮಾರ್ಕ್ ಹಾಕೋಣ. ಸೊ ಇವಾಗ ನಾವೇನು ಮಾಡಬೇಕು, ಸೊ ಇಲ್ಲಿಂದ 4.5 ಇಂಚಿಗೆ ಮಾರ್ಕ್ ಹಾಕೊಳ್ಳಿ, 4.5 ಇಂಚು. ಸೊ ಈ ರೀತಿ ಮಾರ್ಕ್ ಹಾಕ್ಕೊಂಡು ನೋಡಿ, ಈ ರೀತಿ ಒಂದು ಲೈನ್ ಹಾಕೊಳ್ಳಿ. ಸೊ ಇದು ಬಂದು ಮೇನ್ ಡಾಟ್ಗೆ ಲೆಂತ್. ಸೊ ಇದಕ್ಕೆ ಅಗಲ ಹೇಗೆ, ನಮ್ಮ ಸೊಂಟದ ಸುತ್ತಳತೆಯ 1/4 ಭಾಗ ಅಂದರೆ 9.75 ಇಂಚುಗೆ ನೋಡಿ ಇಲ್ಲಿಂದ ಮಾರ್ಕ್ ಹಾಕೊಳ್ಳಿ. ಸೊ ಇಲ್ಲಿಂದ ಇಲ್ಲಿಗೆ ಎಷ್ಟು ಮಿಗುತ್ತೆ ನೋಡಿ, 2.5 ಇಂಚು ಮಿಗ್ತಾ ಇದೆ. ಸೊ 2.5 ಇಂಚಿನ ಎರಡು ಕಡೆ ಅಂದರೆ ಈ ಲೈನಿಂದ ಆ ಕಡೆ 1.25 ಇಂಚು, ಈ ಕಡೆ 1.25 ಇಂಚು. ಸೊ ಆ ರೀತಿ ಮಾರ್ಕ್ ಹಾಕೊಳ್ಳಿ. ಸೊ ಮಾರ್ಕ್ ಹಾಕೊಂಡು ನೋಡಿ ಈ ರೀತಿ ಲೈನ್ ಹಾಕೊಳ್ಳಿ. ಇದು ಬಂದು ನಮ್ಮ ಮೇನ್ ಡಾಟ್ನ ಮಾರ್ಕು ಈ ರೀತಿ. ಸೊ ಇದು ಬಂದು ಮೇನ್ ಡಾಟು ಹೇಗೆ ಹಾಕಬೇಕು ಅಂತ ಗೊತ್ತಾಯ್ತಲ್ಲ. ಸೊ ಇಲ್ಲಿಂದ 1 ಇಂಚು ಮೇಲಕ್ಕೆ ಒಂದು ಮಾರ್ಕ್ ಹಾಕೊಂಡು ಸೊ ನೋಡಿ ಈ ರೀತಿ ಮಾರ್ಕ್ ಹಾಕೊಳ್ಳಿ, ಈ ರೀತಿ. ಸೊ ನೋಡಿ ಫ್ರಂಟ್ ಪಟ್ಟಿ. ಸೊ ಈ ಡಾಟ್ನ ಮಾರ್ಕ್ ಹಾಕಿದ ಮೇಲೆ ಮಿಕ್ಕಿದೆಲ್ಲ ಡಾಟ್ ಮಾರ್ಕ್ ಹಾಕಬೇಕು. ನೋಡಿ ಇಲ್ಲಿಂದ 2 ಇಂಚು ಮೇಲಕ್ಕೊಂದು ಮಾರ್ಕ್ ಹಾಕೊಳ್ಳಿ. ಸೊ ಇಲ್ಲಿಂದ 1.75 ಇಂಚಿಗೆ ಮಾರ್ಕ್ ಹಾಕೊಳ್ಳಿ. ಸೊ ಎಲ್ಲದಕ್ಕೂ ನಾನು 1.25 ಇಂಚು ಆ ರೀತಿ ಹೇಳ್ತಿದ್ದೆ, 1.5. ಸೊ ಇದು ಬಂದು 1.75 ಇಂಚು. ಸೊ 1.75 ಇಂಚು ಒಂದು ಮಾರ್ಕ್ ಹಾಕೊಳ್ಳಿ. 2 ಇಂಚು ಹಾಕಿದ್ರು ಏನು ತೊಂದರೆ ಇಲ್ಲ. ಸೊ ಇದು ನಮ್ಮ ಎರಡನೇ ಡಾಟು, ಇದು ಬಂದು 1/4 ಇಂಚು ಅಗಲ ಇರುತ್ತೆ. ಸೊ ಅದಾದಮೇಲೆ ಇಲ್ಲಿಂದ ಮತ್ತೆ 1.75 ಇಂಚಿಗೆ ಒಂದು ಮಾರ್ಕ್ ಹಾಕೊಳ್ಳಿ. ಸೊ ಇಲ್ಲಿಂದ ಮೇಲಕ್ಕೆ 2 ಇಂಚಿಗೆ ಒಂದು ಮಾರ್ಕ್ ಹಾಕೊಳ್ಳಿ. ಸೊ ಮಾರ್ಕ್ ಹಾಕ್ಕೊಂಡು ನೋಡಿ ಈ ರೀತಿ ಲೈನ್ ಹಾಕೊಳ್ಳಿ. ಇದು ಬಂದು 1/4 ಇಂಚು. ಸೊ ಅದಾದಮೇಲೆ ನೋಡಿ ಇಲ್ಲಿಂದ ಅಷ್ಟೇ 1.75 ಇಂಚಿಗೆ ಒಂದು ಮಾರ್ಕ್ ಹಾಕೊಳ್ಳಿ. ಇಲ್ಲಿಂದ ನೇರ ಲೈನ್ ಹಾಕೊಳ್ಳಿ. ಇದು ಬಂದು ಅರ್ಧ ಇಂಚು. ಏನಕ್ಕೆ ಕೇಳಿ, ಇಲ್ಲಿ ಅರ್ಧ ಇಂಚು ನಾವು ತೊಗೊಂಡಿದ್ದೀವಿ. ಸೊ ಅರ್ಧ ಇಂಚನ್ನ ನಾವಿಲ್ಲಿ ಡಾಟ್ಸ್ ಹಿಡಿಯೋದ್ರ ಮೂಲಕ ಅದನ್ನು ಇಲ್ಲಿ ಹಿಡಿಬೇಕು. ಇಲ್ಲಿ ಏನು ಅರ್ಧ ಇಂಚಿದೆ ಅದು ಅರ್ಧ ಇಂಚು ಇಲ್ಲಿ ಕವರ್ ಮಾಡಬೇಕು. ಸೊ ಇದು ಡಾಟ್ಸ್. ಸೊ ಈಗ ನೋಡಿ ಈ ಬ್ರಸ್ಟ್ ಲೈನ್ ಅನ್ನೋದು ನೋಡಿ ಇಷ್ಟು ಅಗಲನೂ ಬಂದಿದೆ. ಸೊ ಅಂದರೆ ಕಫ್ ಅನ್ನೋದು ನೋಡಿ ಇಲ್ಲಿವರೆಗೂ ಬಂದಿದೆ. ಸೊ ಅವಾಗ ಅವರಿಗೆ ಕಂಫರ್ಟಬಲ್ ಆಗಿ ಕೂತ್ಕೊಳ್ಳುತ್ತೆ. ಉದ್ದ ಜಾಸ್ತಿ ತಗೊಳ್ಳೋದ್ರಿಂದ ಏನಾಗುತ್ತೆ, ಕಫ್ ಅನ್ನೋದು ನೀಟಾಗಿ ಕೂತ್ಕೊಳ್ಳುತ್ತೆ. ಅವ್ರಿಗೇನು ಬ್ಲೌಸ್ ಹಾಕಿದಾಗ ಉದ್ದ ಅನ್ಸಲ್ಲ, ಬಟ್ ಕಂಫರ್ಟಬಲ್ ಆಗಿ ಕೂತ್ಕೊಳ್ಳುತ್ತೆ. ಸೊ ಈ ರೀತಿ ಹೆವಿ ಸೈಜ್ ಬ್ಲೌಸ್ನ ನೀವು ಮಾರ್ಕ್ ಹಾಕ್ಕೊಳ್ಬೇಕು. ಅದರಲ್ಲೂ ಬಸ್ ಪಾಯಿಂಟ್ ಹೆವಿ ಇದ್ದಾಗ ನೋಡಿ ಈ ಥರ ಮಾರ್ಕ್ ಮಾಡ್ಕೊಳ್ಬೇಕು ನೀವು. ಸೊ ಇದು ನಮ್ಮ ಬ್ಯಾಕ್ ಪಾರ್ಟು. ಸೊ ಇದು ಬಂದು ಫ್ರಂಟ್ ಪಾರ್ಟು. ಸೊ ಇದು ಬಂದು ಫ್ರಂಟ್ ಪಟ್ಟಿ. ಸೊ ಈಗ ನಾವು ಮೇಯ್ನು ಇನ್ನೊಂದು ಸ್ಲೀವ್ನ ಮಾರ್ಕ್ ಹಾಕ್ಕೊಳ್ಬೇಕು. ಯಾವ ರೀತಿ ಮಾರ್ಕ್ ಹಾಕೊಳ್ಳೋ sleeve mark. So front back ಎರಡೂದು marking ಆಯಿತು. ಸ್ಲೀವ್ ಕಟಿಂಗ್ ಮಾಡ್ಕೊಳ್ಳೋಣ. ಬಟ್ ಸ್ಲೀವಲ್ಲಿ ಸ್ವಲ್ಪ ಚಿಕ್ಕದಾಗಿ ಪಫ್ ಸ್ಲೀವ್ ಹೇಳಿದ್ದಾರೆ. ಸೊ ಇದು ಬಂದು ಬ್ಲೌಸ್ ಪೀಸ್ ಕಡಿಮೆ ಇದೆ. ಸೊ ಇದು ಇವರು heavy size, blouse piece sari ಇದೆ, ಬಟ್ ಅವ್ರ ಸೈಜಿಗೆ ಇದು ಕಡಿಮೆ ಇದೆ. ಸೊ ಫಸ್ಟು ನಾವು ಫ್ರಂಟು ಬ್ಯಾಕ್ ಎಲ್ಲ ಹಾಕಿ ಕಟ್ ಮಾಡಿಕೊಂಡು ಬಟ್ಟೆ ಹೇಗೆ ಮಿಗುತ್ತೆ, ನಾರ್ಮಲ್ ಬ್ಲೌಸ್ ಸ್ಟಿಚ್ ಮಾಡೋದಾ, ಪಫ್ ಸ್ಲೀವ್ ಸ್ಟಿಚ್ ಮಾಡೋದಾ ಡಿಸೈಡ್ ಮಾಡ್ಕೊಳ್ಳೋಣ. ಸೊ ಮೇಯ್ನ್ ಫ್ಯಾಬ್ರಿಕ್ನ ನೋಡಿ ನಾನು ಈ ರೀತಿ ಹಾಕ್ಕೊಂಡಿದ್ದೀನಿ ಡಬಲ್ ಫೋಲ್ಡಲ್ಲಿ. ಸೊ ಫಸ್ಟು ನಾನು ಬ್ಯಾಕ್ ಪಾರ್ಟ್ ಇಟ್ಬಿಡ್ತೀನಿ. ಸೊ ಈ ರೀತಿ ಫಸ್ಟೇ ಅರೇಂಜ್ ಮಾಡ್ಕೊಳ್ಬೇಕು, ಈ ರೀತಿ ಹೆವಿ ಸೈಜ್ ಬಂದು ಬಟ್ಟೆ ಕಡಿಮೆ ಇದ್ದಾಗ. ಸೊ ಅದಾದಮೇಲೆ ಫ್ರಂಟ್ ಪಾರ್ಟು.
ಸೊ ಇಷ್ಟು ಕಟ್ ಮಾಡ್ಕೊಂಡಿದ್ದು ಆದಮೇಲೆ ಫೈನಲಿ ಬಟ್ಟೆ ಸ್ಲೀವ್ಗೆ ಪಫ್ ಸ್ಲೀವ್ ಅಂದರೆ ಚಿಕ್ಕದಾಗಿ ಪಫ್ ಸ್ಲೀವ್ ಇಡೋಕ್ಕೂ ಒಂದು 3 ಇಂಚು ಲೆಂತ್ ಜಾಸ್ತಿ ಬೇಕು. ಸೊ ಹಂಗಾಗಿ ಉಳಿದಿದೆಯಾ ಚೆಕ್ ಮಾಡ್ಕೊಳ್ಳೋಣ. ನೋಡಿ, ರೆಡಿ ಇವ್ರದ್ದು ರೆಡಿ ಬ್ಲೌಸು 9.5, ಸೀಮಿಂಗ್ ಅಲೈನ್ಸ್ಗೆ 1 ಇಂಚ್ ಬೇಕು. ಸೊ ಅದಲ್ದಿರ ಪಫ್ಗೆ ಒಂದು 3 ಇಂಚ್ ಬೇಕು. ಸೊ ಟೋಟಲ್ 4 ಇಂಚ್ ಬೇಕು. 9.5 ಪ್ಲಸ್ 4 ಇಂಚು 13.5. ಸೊ ಇದೆ ಮಾಡ್ಕೊಳ್ಳೋಣ. ಅಷ್ಟೇ ಹೇಳಿದ್ದೆ, ನಾನು 1 ಮೀಟ್ರ್ ಲೈನಿಂಗ್ ತೊಗೊಂಡಿದ್ದೆ, ನನ್ನ ಹತ್ರ ಇತ್ತು ಆಲ್ರೆಡಿ, ಇದಕ್ಕೆ ಅಂತ ತೊಗೊಂಡಿದ್ದಲ್ಲ. ಸೊ ಹಾಗಾಗಿ ಯೂಸ್ ಮಾಡಿಕೊಂಡೆ. ಹಾಗೆ ರೀಚಬಲ್ ಲೈನಿಂಗು ಇತ್ತು. ಸೊ ನೋಡಿ, ಈ ರೀತಿ ನಾನು ಸೈಡ್ಗೆ ಹಾಗೆ ಲೆಂತ್ ಬರಲಿಕ್ಕೆ ಇಷ್ಟು ಯೂಸ್ ಮಾಡ್ಕೊಂಡಿದ್ದೀನಿ. ಏನು ಮೇಯ್ನ್ ಇದೆ ಲೈನಿಂಗ್ ನೋಡಿ, ಈ ಕಲರ್ ಇದೆಯಲ್ಲ ಇಷ್ಟೇ ಇದ್ದಿದ್ದು. ಸೊ ಹಂಗಾಗಿ ಸೈಡಲ್ಲಿ ಹಾಗೆ ಕೆಳಗಡೆ ಪ್ಯಾಚ್ ಹಾಕ್ಕೊಂಡಿದ್ದೀನಿ. ಸೊ ಈಗ ನಾವು ಇದನ್ನ ಮಡ್ಚಿ ಸ್ಲೀವ್ ಮಾರ್ಕ್ನ ಹಾಕ್ಕೊಳ್ಳೋಣ. ಸೊ ಈ ರೀತಿ ಹಾಕ್ಕೊಂಡು ಸೊ ಇವ್ರದ್ದು ಸ್ಲೀವ್ನ ತೋಳಿನ ಉದ್ದ ರೆಡಿ 9.5 ಇಂಚು. ಸೊ ಅದಕ್ಕೆ 1 ಇಂಚು ಸೇರಿಸಿ ನೋಡಿ 10.5 ಇಂಚಿಗೆ ನಾನು ಮಾರ್ಕ್ ಮಾಡ್ತಾ ಇದ್ದೀನಿ. ಸೊ ಈ ರೀತಿ ಮಾರ್ಕ್ ಮಾಡಿಕೊಂಡು ಒಂದು ಲೈನ್ ಹಾಕೊಳ್ಳೋಣ. ಸೊ ಉದ್ದ ಆಯಿತು. ಸೊ ಇದು ಬಂದು ಪಫ್ಗೆ. ಸೊ ಫಸ್ಟೇ ನಾವು ಉದ್ದ ತಗೊಂಡಿರಬೇಕು. ಸೊ ಉದ್ದ ಆಯಿತು, ಆಗಲ್ಲ. ಎದೆಯ ಸುತ್ತಳತೆ 1/4 ಭಾಗ ಅಂದರೆ 11.5 ಇಂಚು. ಸೊ 11.5 ಇಂಚಿಗೆ ಒಂದು ಹಾಫ್ ಇಂಚು ಜಾಸ್ತಿ ಇದೆ, ಕಟ್ ಮಾಡಿ ತೆಗೆದ್ಬಿಡೋಣ. ಸೊ ನೋಡಿ, ಇಷ್ಟು ಜಾಸ್ತಿ ಇದೆ. ಫಸ್ಟು ನಾರ್ಮಲ್ ಸ್ಲೀವ್ ಹೇಗೆ ಕಟ್ ಮಾಡ್ಕೊಳ್ತೀವೋ ಸೊ ಆ ರೀತಿ ಕಟ್ ಮಾಡ್ಕೊಳ್ಳೋಣ. ನೋಡಿ, ಲೆಂತ್ ಇಲ್ಲಿಗೆ ಮಾರ್ಕ್ ಹಾಕಿದ್ದೀವಿ, ಇದು ಬಂದು ಎಕ್ಸ್ಟ್ರಾ. ಸೊ ಇಲ್ಲಿಂದ ಕ್ಯಾಪ್ ಹೈಟ್ ಬಂದು ನಾನು ಇವ್ರಿಗೆ ತಗೊಳ್ತಾ ಇರೋದು 4.5 ಇಂಚು. ಸೊ ಅದಾದಮೇಲೆ ಇಲ್ಲಿಂದ ಒಳಗಡೆ 2 ಇಂಚು. ಸೊ ಇವ್ರದ್ದು ತೋಳಿನ ಸುತ್ತಳತೆ ಬಂದು ಪೂರ್ತಿ ಅಂದರೆ 13 ಇಂಚು, ಅದರಲ್ಲಿ ಅರ್ಧ ಅಂದರೆ 7.5 ಇಂಚು. ಸೊ ನೋಡಿ, 7.5 ಇಂಚಿಗೆ ಒಂದು ಮಾರ್ಕ್ ಹಾಕ್ತಾ ಇದ್ದೀನಿ. ಇಲ್ಲಿಂದ ಇಲ್ಲಿಗೆ ಸಿಮ್ಮಿಂಗ್ ಲೈನ್ಸ್ಗೆ 2 ಇಂಚು. ಸೊ ಈಗ ಇಲ್ಲಿ ನಾವು ಸ್ಲೀವ್ ಶೇಪ್ ಕೊಡೋಣ. ನೋಡಿ ಈ ಥರ. ಸೊ ಈಗ ಈ ಲೈನ್ಗಳನ್ನ ಸೇರಿಸ್ಕೊಳ್ಳೋಣ.
ಸೊ ಈಗ ನೋಡಿ, ಇಲ್ಲಿಂದ ಒಂದು ಸಿಂಪಲ್ ಅಂದರೆ 3 ಇಂಚು 3.5 ಇಂಚು ಸಾಕು. ತುಂಬ ಹೆವಿ ಹಾಕ್ಕೊಳ್ತೀವಿ ಅಂದರೆ ಜಾಸ್ತಿ ಹಾಕ್ಕೊಳ್ಳಿ. ಸೊ ಈ ರೀತಿ ಹಾಕ್ಕೊಳ್ಳಿ. ಸೊ ಇಲ್ಲಿಂದ 3.5 ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಏನಕ್ಕಂದರೆ ನಾನು ಇಲ್ಲಿ ಸಿಂಪಲ್ ಆಗಿ ಮಾಡ್ತಾ ಇದ್ದೀನಿ. ಸೊ ಹಾಗಾಗಿ ಸೊ ಇಲ್ಲಿ 3.5 ಮಾಡ್ಕೊಂಡಿದ್ದೀರಾ, ಅದೇ 3.5 ಇಲ್ಲೂ ಮಾಡ್ಕೊಳ್ಳಿ. ಸೊ ಇಲ್ಲಿ ಎಷ್ಟು ಇಟ್ಕೊಂಡಿದ್ದೀವಿ, ಸೊ ಇಲ್ಲೂ ಅಷ್ಟೇ ಇಟ್ಕೊಂಡಿದ್ದೀವಿ. ಸೊ ಈಗ ನೋಡಿ, ಈ ರೀತಿ ಒಂದು ಸ್ಟ್ರೈಟ್ ಲೈನ್ ಹಾಕೊಂಡಿದ್ದು ಆದಮೇಲೆ ಜಸ್ಟ್ ಇಲ್ಲಿ ಒಂದು ಈ ರೀತಿ ಶೇಪ್ ಕೊಡಿ. ಸೊ ಇಲ್ಲಿ ಶೇಪ್ ಕೊಟ್ಮೇಲೆ ಜಸ್ಟ್ ನೋಡಿ ಇದನ್ನು ಈ ರೀತಿ ಮಾಡಿ ನೋಡಿ, ಈ ರೀತಿ. ಸೊ ಇಷ್ಟೇ. ಸೊ ಇಷ್ಟಾದಮೇಲೆ ಇವಾಗ ಕಟ್ ಮಾಡ್ಕೊಳ್ಳೋಣ. ಸೊ ನೋಡಿ, ಇದು ಹೀಗೆ ಬರಬೇಕು, ಈ ರೀತಿ. ಇಲ್ಲಿ ಒಂದು ಮಾರ್ಕ್ ಹಾಕಿದ್ದೀವಲ್ಲ, ಸೊ ಈ ಮಾರ್ಕಿಗೆ ಕರೆಕ್ಟಾಗಿ ಈ ರೀತಿ ನಾಚ್ ಹಾಕ್ಕೊಂಬಿಡಿ. ಸೊ ಅದಾದಮೇಲೆ ನೋಡಿ ಇಲ್ಲಿ ಒಂದು ನಾಚ್ ಹಾಕ್ಕೊಳ್ಳಿ. ಸೊ ಇವಾಗ ನಾವು ಇದನ್ನು ಓಪನ್ ಮಾಡಿಕೊಂಡು ಫ್ರಂಟ್ ಶೇಪ್ ತಕ್ಕೊಳ್ಳೋಣ. ಸೊ ನೋಡಿ, ಇದು ಹೀಗೆ ಬಂದು ನೋಡಿ ಹೀಗೆ ಹೋಗಬೇಕು. ಸೊ ಮುಂದೆವರೆಗೂ ಹೋಗೋದಲ್ಲ. ಸೊ ಇದು ಇಲ್ಲೊಂದು ನಾಚ್ ಹಾಕೊಳ್ಳಿ, ಇದು ಫ್ರಂಟ್ ಶೇಪ್ ಅಂತ ಗೊತ್ತಾಗಲಿಕ್ಕೆ. ಸೊ ಇದು ನಮ್ಮ ಹೆವಿ ಸೈಜ್ 46 ಇಂಚು ಎದೆ ಸುತ್ತಳತೆಯ ಬ್ಲೌಸ್ನ ಕಟಿಂಗು. ಸೊ ಈಗ ಇದನ್ನು ಮೇನ್ ಫ್ಯಾಬ್ರಿಕ್ ಮೇಲೆ ಇಟ್ಟು ಕಟ್ ಮಾಡ್ಕೊಳ್ಳೋಣ. ಸೊ ಇದನ್ನು ಈ ರೀತಿ ಇಟ್ಟು ಸುತ್ತ ಸ್ಟಿಚ್ ಹಾಕೊಳ್ಳೋಣ. ಸೊ ನೋಡಿ, ಈ ಸೈಡಲ್ಲಿ ಬಟ್ಟೆ ಶಾರ್ಟೇಜ್ ಬರ್ತಾ ಇದೆ. ಸೊ ಮಿಕ್ಕಿರುವಂಥ ಬಟ್ಟೆನ ನಾನು ಪ್ಯಾಚ್ ಹಾಕ್ಕೊಂಡು ಆಮೇಲೆ ಸ್ಟಿಚಿಂಗ್ ಮಾಡ್ಕೊಳ್ತೀನಿ. ಸೊ ಬಟ್ಟೆ ಶಾರ್ಟೇಜ್ ಬಂದಾಗ ನೀವು ಈ ರೀತಿ ಮಾಡಿಕೊಂಡ್ರೆ ನಿಮಗೆ ಈಸಿ ಆಗುತ್ತೆ. ಸೊ ಇದು ನಮ್ಮ ಸ್ಲೀವ್ನ ಕಟಿಂಗು. ಸೊ ನೋಡಿ ಫ್ರಂಟ್ ಪಾರ್ಟ್ನ ನಾನು ಸ್ಟಿಚ್ ಮಾಡಿದ್ದೀನಿ. ಸೊ ಈ ರೀತಿ ಬಂದಿದೆ. ಕಫ್ ಅನ್ನೋದು ನೋಡಿ, ಈ ಬ್ರಸ್ಟ್ ಅನ್ನೋದು ದೊಡ್ಡದಾಗಿ ಬಂದಿದೆ. ಸೊ ಇಲ್ಲಿ 2 ಇಂಚು ಸೀಮಿಂಗ್ ಅಲೈನ್ಸ್ಗೆ ಹೋಗುತ್ತೆ ಅಂತ ಅಂದರು 2 ಇಂಚು ಫೋಲ್ಡ್ ಮಾಡಿದಾಗ ಇಷ್ಟು ಬಸ್ಟ್ ಪಾಯಿಂಟ್ ಅನ್ನೋದು ಈ ರೀತಿ ಉಬ್ಬಿ ಬರುತ್ತೆ. ಸೊ ಆವಾಗ ಅವ್ರಿಗೆ ಕವರ್ ಆಗುತ್ತೆ. ಸೊ ನೋಡಿ, ನಾವು 13 ಇಂಚ್ ಇಟ್ಟಿದ್ವಿ. ಸೊ ನಿಪ್ಪಲ್ ಪಾಯಿಂಟ್ ಅನ್ನೋದು 13 ಇಂಚ್ ಇಟ್ಟಿದ್ವಿ. ಸೊ ನೋಡಿ, ಇಲ್ಲಿಂದ ಮೆಷರ್ ಮಾಡಿದಾಗ ನೋಡಿ ಇಲ್ಲಿಗೆ ಬರುತ್ತೆ. ಸೊ ಎಕ್ಸಾಕ್ಟಾಗಿ ಏನು ಕವರ್ ಇದೆ, ಸೊ ಈ ರೀತಿ ಉಬ್ಬಿ ನೋಡಿ ಈ ರೀತಿ. ಸೊ ಉಬ್ಬಿ ಬಂದು ಅವ್ರ ಕಫ್ ಅನ್ನೋದು ಬಸ್ಟ್ ಪಾಯಿಂಟಲ್ಲಿ ಕಫ್ ಅನ್ನೋದು ನೀಟಾಗಿ ಕೂತ್ಕೊಂಡು ಅವ್ರಿಗೆ ಕಂಫರ್ಟಬಲ್ ಆಗಿ ಕೂತ್ಕೊಳ್ಳುತ್ತೆ. ಸೊ ಈ ರೀತಿ ನೀವು ಬಸ್ಟ್ ಪಾಯಿಂಟ್ ಅನ್ನೋದು ಎಕ್ಸ್ಟ್ರಾ ಹೆವಿ ಇರೋರಿಗೆ, ಎಲ್ಲರಿಗೂ ಬರಲ್ಲ. ಸೊ ಆ ರೀತಿ ಕೆಲವೊಬ್ಬರಿಗೆ ಆ ರೀತಿ ಬರುತ್ತೆ. ಹೆವಿ ಸೈಜಲ್ಲಿರೋರಿಗೆ ಬಸ್ಟ್ ಅನ್ನೋದು ಹೆವಿ ಬರುತ್ತೆ. ಸೊ ಆ ಥರ ಇರೋರಿಗೆ ಸೊ ಈ ರೀತಿ ನೀವು ಬ್ಲೌಸ್ನ ಕಟಿಂಗ್ ಮಾಡಿದ್ರೆ ಕಂಫರ್ಟಬಲ್ ಆಗಿ ಕೂತ್ಕೊಳ್ಳುತ್ತೆ. ಸೊ ಈ ಟಾಪಿಕ್ ನಿಮ್ಗೆ ಇಷ್ಟ ಆಯಿತು ಅಂದ್ಕೊಳ್ತೀನಿ, ಅರ್ಥ ಆಯಿತು ಅಂದ್ಕೊಳ್ತೀನಿ. ಸೊ ಇಷ್ಟ ಆದರೆ ಲೈಕು, ಇಲ್ಲ ಅಂದರೆ ಡಿಸ್ಲೈಕು. ಸೊ ನೆಕ್ಸ್ಟ್ ನನ್ನ ವಿಡಿಯೋ ಶೇರ್ ಮಾಡಿ, ವಿಡಿಯೋ ಶೇರ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಟೈಲರ್ ಟ್ರೈನಿಂಗ್ ಕ್ಲಾಸ್ ಅವಶ್ಯಕತೆ ಇರೋರಿಗೆ ನನ್ನ ವಿಡಿಯೋನ ಶೇರ್ ಮಾಡಿ. ಸೊ ನೆಕ್ಸ್ಟ್ ಇದರದೇ ಡಿಸೈನ್ ವಿಡಿಯೋ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye, thank you.